ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಡಿಕೆಶಿ ಅಭಿಮಾನಿ ಬಳಗದ ಅಧ್ಯಕ್ಷ ಎನ್ನಲಾದ ಮೋಹನ್ ಎಂಬುವರು ಹೋಟೆಲ್ ಕಾರ್ಮಿಕರಿಗೆ ಲಕ್ಷಾಂತರ ರೂಪಾಯಿ ಹಣ ವಂಚಿಸಿದ್ದಾರೆಂಬ ಗಂಭೀರ ಆರೋಪ ಕೇಳಿಬಂದಿದೆ. ಸಾಲ ಕೊಡಿಸುವ ಆಮಿಷವೊಡ್ಡಿ ನೂರಾರು ಅಮಾಯಕ ಕಾರ್ಮಿಕರ ಹೆಸರಿನಲ್ಲಿ ಬ್ಯಾಂಕ್ ಖಾತೆಗಳನ್ನು ತೆರೆಸಿ ಅವರ ಎಟಿಎಂ ಕಾರ್ಡ್ಗಳನ್ನು ಬಳಸಿಕೊಂಡು ಈ ವಂಚನೆ ಎಸಗಲಾಗಿದೆ ಎಂದು ಸಂತ್ರಸ್ತರು ದೂರಿದ್ದಾರೆ. ಘಟನೆಯ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿದ ಕೂಲಿ ಕಾರ್ಮಿಕರೊಬ್ಬರು, ಹತ್ತು ಸಾವಿರ ರೂಪಾಯಿ ಸರ್ಕಾರಿ ಲೋನ್ ಕೊಡಿಸುವುದಾಗಿ ನಂಬಿಸಿ ನಮ್ಮ ಆಧಾರ್ ಕಾರ್ಡ್ ಮತ್ತು ಪಾನ್ ಕಾರ್ಡ್ಗಳನ್ನು ಪಡೆದಿದ್ದರು. ನಂತರ ನಗರದ ಖಾಸಗಿ ಬ್ಯಾಂಕ್ ಒಂದರಲ್ಲಿ ನಮ್ಮ ಹೆಸರಿನಲ್ಲೇ ಖಾತೆ ತೆರೆಯಲಾಗಿತ್ತು. ಆದರೆ ನಮಗೆ ತಿಳಿಯದಂತೆ ನಮ್ಮ ಎಟಿಎಂ ಕಾರ್ಡ್ ಮತ್ತು ಪಾಸ್ಬುಕ್ಗಳನ್ನು ತಮ್ಮ ಬಳಿಯೇ ಇಟ್ಟುಕೊಂಡು ನಮ್ಮ ಖಾತೆಗಳ ಮೂಲಕ ಲಕ್ಷಾಂತರ ರೂಪಾಯಿ ಹಣದ ವಹಿವಾಟು ನಡೆಸಿ ನಮಗೆ ಮೋಸ ಮಾಡಿದ್ದಾರೆಂದು ಅಳಲು ತೋಡಿಕೊಂಡಿದ್ದಾರೆ.
ವ್ಯಾಪಾರದಂತ ಕೊಡ್ತೀನಿ ಅಂತ ಒಂದು ಎರಡು ಸಾವಿರ ಕ ನನ್ನ ಕೊಡು, ಎಂಟು ಸಾವಿರ ನಿಂಗೆ ಕೊಡ್ತೀನಿ ತಗೊಡ್ತೀನಿ ಅಂತ ಅಕೌಂಟ್ ಮಾಡಿಸಿ ಎ ಟಿ ಎಮ್ ಕಾರ್ಡ್ ಹೊಸ ತೆಗೆಸ್ಕೊಂಡು ಸಿಮ್ ಕಾರ್ಡು ಚೆಕ್ ಬುಕ್ಸ್ ಎಲ್ಲನೂ ತಗೊಂಡು ಹೋಗಿ ಅವನು ಎಲ್ಲ ಫ್ರಾಡ್ ಮಾಡಿ ಹದಿನೈದು ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಮಾಡಿದ್ದಾನೆ. ನಾವು ಸಿಟಿ ಕ್ಲಬ್ಬಲ್ಲಿರೋದು. ಡ್ರಿಂಕ್ಸ್ ಮಾಡೋ ಬರೋದ್ರಿಂದ ಪರಿಚಯ ಆಗಿ, ಏ ಬಾಯಿನ ಕೊಡ್ತೀನಿ ಪಾಪ ನೀನು ಕೂಲಿ ಮಾಡೋಣ ಅಂತ ಕರೆದ್ಬಿಟ್ಟು ಈ ಥರ ಮೋಸ ಮಾಡಿ, ಅವನ ಹೆಸರು ಮೋಹನ ಅಂತ.
ಮತ್ತೋರ್ವ ಸಂತ್ರಸ್ತ ಸುರೇಶ್ ಮಾತನಾಡಿ, ನಿರ್ದಿಷ್ಟ ಸ್ಕೀಮ್ ಅಡಿಯಲ್ಲಿ ಹತ್ತು ಸಾವಿರ ಹಣ ಬರುತ್ತದೆ ಎಂದು ಮೋಹನ್ ನಮಗೆ ನಂಬಿಸಿದ್ರು. ಬ್ಯಾಂಕ್ ಖಾತೆ ಸೃಷ್ಟಿಸಿದ ನಂತರ ಆ ಖಾತೆಗಳನ್ನು ನಮಗೆ ಹಸ್ತಾಂತರಿಸದೆ ಅವರೇ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಈಗ ನಮ್ಮ ಖಾತೆಗಳಲ್ಲಿ ದೊಡ್ಡ ಮಟ್ಟದ ಹಣ ವರ್ಗಾವಣೆಯಾಗಿರುವುದು ಕಂಡುಬಂದಿದ್ದು ನಾವು ವಂಚನೆಗೆ ಒಳಗಾಗಿದ್ದೇವೆಂದು ತಿಳಿಸಿದ್ದಾರೆ.
ಸಿಟಿ ಕ್ಲಬ್ಬಲ್ಲಿ ಕೆಲಸ ಮಾಡ್ತೀವಿ. ಅದರಲ್ಲಿ ಸಿಟಿ ಕ್ಲಬ್ಬಲ್ಲಿ ಡ್ರಿಂಕ್ಸ್ ಮಾಡೋಕೆ ಬರೋರು. ಹಂಗಾಗಿ ಪರಿಚಯ ಆಗಿ ಹಿಂಗೆ ನಾನು ಮಾಡ್ಕೊಡ್ತೀನಿ, ಹತ್ತು ಸಾವಿರ ದುಡ್ಡು ಬರುತ್ತೆ, ಯಾವುದೋ ಸ್ಕೀಮ್ ಐತೆ ಅಂತ ಹೇಳ್ಬಿಟ್ಟು ಮಾಡಿದ್ದು. ಅದಕ್ಕೆ ಕೊಟ್ಟ. ಇದು ನೋಡಿದ್ರೆ ಇಲ್ಲಿ ಫ್ರಾಡ್ ಮಾಡಿದ್ದಾನೆ. ಆಧಾರ್ ಕಾರ್ಡ್ ತಗೊಬನ್ನಿ ಅಂದರು. ತಗೊಬಂದು ಪಾನ್ ಕಾರ್ಡ್ ಆಧಾರ್ ಕಾರ್ಡ್ ತಗೊಂಡೋದು, ಒಂದು ಸಿಮ್ ತಗೋಬೇಕು ಹೊಸದು ಅಂದರು, ತಗೊಟ್ಟು ಅದನ್ನ ತಗೊಂಡು ಇಂಡಿಯನ್ ಓವರ್ಸೀಸ್ ಬ್ಯಾಂಕಲ್ಲಿ ಅಕೌಂಟ್ ಮಾಡ್ಸಿದ್ದು ನಮಗೆ ಗೊತ್ತಿಲ್ಲ. ಅವನೇ ಹೇಳ್ಕೊಂಡು ಎಲ್ಲನೂ ಮಾಡಿದ್ರು. ಆಮೇಲೆ ಈಗ ಗೊತ್ತಾಗೈತೆ ಅಕೌಂಟ್ ಮಾಡಿಸಿ ದುಡ್ಡೆಲ್ಲ ಇದು ಮಾಡ್ಯಾನೆ ಅಂತ. ಅಲ್ಲಿವರೆಗೂ ಗೊತ್ತಿಲ್ಲ ನಮಗೆ. ಇಪ್ಪತ್ತು ದಿನಕ್ಕೆ ಒಂದೂವರೆ ಕೋಟಿ ಟ್ರಾನ್ಸಾಕ್ಷನ್ ಮಾಡಿದ್ದಾನೆ. I T I T R ಇಂದ ಒಂದು ನೋಟಿಸ್ ಬಂದೈತೆ, ಅದು ಕೊಟ್ಟಿದ್ದೀವಿ ಪೊಲೀಸ್ನವ್ರ ಕೈಲಿ.
ಅಕೌಂಟ್ ನಂಬರ್ ನಂದು ಹೊಡ್ರಿ, ಟೂ ತ್ರೀ ಟೂ ಹೊಡ್ರಿ, ನಂದು ಅಕೌಂಟ್ ನಂಬರ್ ಹೊಡ್ರಿ.
ಬ್ರದರ್, ನಾ ಫಸ್ಟ್ ಒಂದು
ಹಲೋ.
ತಡಿಯಪ್ಪ, ಆಯ್ತು, ನಾನು ಕೇಳ್ತೀನಿ ಮೇಡಮ್.
ಒಂದ್ ನಿಮಿಷ ಅವ್ರನ್ನ ಬ್ಯಾಂಕ್ ಬಿಟ್ಟಾಕು.
ಹೊಡ್ರಿ, ಟೂ ತ್ರೀ ಟೂ ಹೊಡ್ರಿ.
ಏ ಇರೋ, ಬೇಡ ಕಣಂತ ತರ್ಬೇಡ ಕಣ, ಬಾರ.
ನಿನಗೆ ಅಕೌಂಟ್ ನಂಬರ್ ಫೋನ್ ನಂಬರ್ ಯಾರು ಕೊಟ್ಟಿದ್ದು,
ತಡಿ ಒಂದ್ ನಿಮಿಷ. ಈಗ
ಅವ್ನಿಗೆ ಯಾಕೆ ತಂದು
ಯಾರಿಗೆ
ನಾನು ಹೇಳ್ ಈಗ
ಕೊಡ್ತೀಯ?
ಕೊಟ್ಟೆ ಅಂಡರ್ ಹೇಳು.
ಬಾರ.
ನಾ ಈಗ ಅದನ್ನೇ ಹೇಳ್ತಲ್ವಾ madam.
ಎಲ್ಲ ಜಮ್ಮು ಕಾಶ್ಮೀರ ಎಲ್ಲ ತೋರಿಸಿರೋದು.
Two madam two three two ಹೊಡ್ರಿ ಮೇಡಮ್, ನಂದು ಅಕೌಂಟ್ ನಂಬರ್ ಹೊಡ್ರಿ ಮೇಡಮ್.
ಈಗ
ಇದು ಒಳ್ಳೇದೇ ತಪ್ಪು ಅನ್ಸುತ್ತೆ, ನಾವೇನ್ ಮಾಡಕ್ಕಾಗತ್ತೆ?
ಮನೋಜ ಕೇಳ್ಕಲೆ, ಇಪ್ಪತ್ತೇಳು ಅಕೌಂಟ್ ಮಾಡ್ಸೋಣ ಇಲ್ಲಿ ಹೇಳ್ಬಿಟ್ಟು ಎಲ್ಲರದ್ದು ಫೋನು ಇಪ್ಪತ್ತೇಳು ಬೋತಾರೆ ಎಷ್ಟು ಮಾಡ್ಸೋಣ ಅದ್ರಲ್ಲಿ ಅದೇ ಒಂದು ನಿಮಿಷ ಇಲ್ಲಿ ಸುಮ್ಮನೆ
ಎಷ್ಟು ಎಷ್ಟು ಅಕೌಂಟು? ಅಲ್ಲ ಅಲ್ಲ, ಎಷ್ಟು ಕರೆಕ್ಟಾಗಿ ಹೇಳ್ಬೇಕು, ಎಷ್ಟು ಅಕೌಂಟು?
ಮೇಡಮ್, ಎಷ್ಟು ಅಕೌಂಟ್ ಆಗಿದೆ ಮೇಡಮ್? ಇರೋಣ, ಕೇಳೋಣ, ಇಲ್ಲೇ ಕೇಳೋಣ, ಇರೋಣ.
ಅವ್ರನ್ನೇ ಮೇಡಮ್ ಕೇಳಿ.
ಇಲ್ಲೇ ಅವರೇ ಹೋಲ್ಡ್ ಮಾಡಿ ಇಟ್ಟವ್ರೆ ಅಕೌಂಟ್ಗಳನ್ನ, ಕೇಳೋಣ ಇರಿ. ಎಷ್ಟು?
ಎಲ್ಲ ಅಕೌಂಟ್ ನಂಬರು, ಸಿಮ್ ಇಸ್ಕೊಳ್ಳೋದು, ಸಿಮ್ಮು, ಫೋನ್ ನಂಬರ್ ಎಲ್ಲ ಅವ್ರದೇ.
ಸುಳ್ಳು ಅವೆಲ್ಲ ಅವೆಲ್ಲ
ಚೆಕ್ಕು ಎಲ್ಲನೂ ತಗೊಂಡು
ಏ ಕರಿ ಕರಿ ಆಂಟಿ, ಬನ್ನಿ ಆಂಟಿ, ಮುಂದೆ ಬನ್ನಿ ಆಂಟಿ.
ನೋಡಪ್ಪಲ್ಲೇ ನೀನ್ ಹೇಳ್ತೀಯ.
ಇವು
ಹಾಂ, ಎಲ್ಲ ಅವರೇ ತಳೋದು.
ಹಾ, ಎಲ್ಲ ಟ್ರಾನ್ಸಾಕ್ಷನ್ ಜಮ್ಮು ಕಾಶ್ಮೀರ ಆ ಬಾರ್ಡರ್ ಎಲ್ಲ ಎಲ್ಲ ಅಲ್ಲಿ ಹೋಗಿರೋ ದುಡ್ಡು.
ಕರೆನ್ಸಿನೂ ಸಹ ಅವರೇ ಹಾಕ್ಸೋದು.
ಅಲ್ಲಿ ನೋಟಿಸ್ ಕೊಟ್ಟಾರಲ್ಲ, ಅದು ತರಿಸ್ತಾರೆ.
ಒಂದೂವರೆ ಕೋಟಿ ಒಬ್ಬನ ಟ್ರಾನ್ಸಾಕ್ಷನ್ ನಾವು ನೋಟಿಸ್ ಬಂದೈತೆ ಹೈದರಾಬಾದ್.
ಬರ್ತೈತೆ ಬರ್ತೈತೆ ಅದು ನೋಟಿಸ್ ತರಿಸ್ತಾರೆ.
ಈಗ ಪಾಪ ಮಾಮಾಯಕರು ಬಲಿ ಆಗ.
ಹಾ, ಎಲ್ಲ ಅಣ್ಣ, ಈಗ ಬಡವ್ರನ್ನ ನೋಡೋದು, ಅಪ್ರೋಚ್ ಮಾಡ್ಕೊಳ್ಳೋದು. ಇವ ಆಂಟಿ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಅವ್ನ್ ದರ್ಶು ಆ ಲವ್ ಹೇಳ್ದು.
ಒಳ್ಳೆ ಸುಳ್ಳು.
ಅಣ್ಣ, ಸುಳ್ಳಲ್ಲ.
ನನ್ನ ಇತಿಹಾಸ ನನ್ನ ಇತಿಹಾಸದಲ್ಲಿ ಇಲ್ಲಿ ಕೇಳಿಲ್ಲಿ, ನನ್ನ ಇತಿಹಾಸದಲ್ಲಿ ಮೋಹನ್ ಕುಮಾರ್ ಯಾವತ್ತು ನಾನೊಬ್ಬ ಸಂಘಟನೆಯಿಂದ ಬಂದ್ ಬಂದ್ರು ಯಾವಾಗ ಮೋಸ ಮಾಡಿಲ್ಲ, ಮಾಡೋದಿಲ್ಲ, ಮುಂದಕ್ಕೂ ಮಾಡಲ್ಲ.
ಇದು ಹೆಂಗ್ ಮಾಡಿದೆ ಇದು?
ಅಷ್ಟೇನೆ. ಅದು ಗೊತ್ತಿಲ್ಲ, ಅಕೌಂಟ್ ಕೊಟ್ಟಿದ್ರೆ
ಯಾರ್- ಯಾರ್- ಯಾರ್ ಕಡೆಯಿಂದ ಮಾಡಿಸ್ತೆ ನೀನ್ account?
ಈಗ ಅದನ್ನ ನಾನ್ ಅದನ್ನ ಹೇಳ್ತಲ್ವಾ, ಅದನ್ನ ಒಂದು ಮಾಡ್ತಾನೆ ಅಷ್ಟೇ, ಎಫ್ I R ಮಾಡ್ತೀನಿ.
ನೀನ್ ಯಾರ್ ಕಡೆಯಿಂದ ಮಾಡಿಸ್ತೀಯ ಅಕೌಂಟು?
ಮೇಡಮ್, ತೆಗೀರಿ ಮೇಡಮ್, ಟೂ ತ್ರೀ ಟೂ ಹೊಡೀರಿ ಮೇಡಮ್, ನನ್ನ ನಂಬರ್ ಹೊಡೀರಿ ಮೇಡಮ್.
ಮೇಡಮ್, ಚೆಕ್ ಮಾಡಿ.
ಹೊಡೀರಿ ಮೇಡಮ್.
ಅವ್ರೇನೋ ಹೇಳ್ತಾವ್ರಲ್ಲ.
ನನ್ನ ಅಕೌಂಟ್ ನಂಬರು ನಂದಲ್ಲೂ ಟ್ರಾನ್ಸಾಕ್ಷನ್ ಆಗಿದೆ, ಅರ್ಥ ಆಯ್ತಾ?
ನಿಂದ್ರಲ್ಲಿ ಮಾಡ್ಕೊಳ್ಳೋಣ.
ಅಲ್ಲ, ನಾನೇನು ಒಳ್ಳೇದ್ ಮಾಡಕ್ ಬಂದಾಗ ನನಗೆ ಆಗಿದೆ ಅಂದ್ಮೇಲೆ
ಮೇಡಮ್, ಒಂದು ಹತ್ತು ಅಕೌಂಟ್ ಕ್ರಿಯೇಟ್ ಮಾಡೋರೆ, ಹತ್ತು ಅಕೌಂಟ್ ಅಲ್ಲೂ ಫ್ರಾಡ್ ಮಾಡೋರೆ.
ಇಪ್ಪತ್ತೇಳು ಇಪ್ಪತ್ತೇಳು ಅಕೌಂಟ್ ಅಂತ ಅಂದಾಗ
ಇಪ್ಪತ್ತೇಳು ಅಕೌಂಟ್ ಅಂತ ಇಲ್ಲಿ ಹೇಳಿಲ್ಲ ಅಣ್ಣ, ಆಯ್ತಾ? ವಿಡಿಯೋ ಐತೆ, ಎಷ್ಟು ಅಕೌಂಟ್ ಅಂತ ಚೆಕ್ ಮಾಡ್ಸೋಣ ಅಂತ ಹೇಳಿರೋದು.
ಅದನ್ನ ಮಾ- ಈಗ ಕರೆಂಟ್ ಅಕೌಂಟ್ ನೂರು ಜನ ಮಾಡಿಸ್ಬೋದು. ನಾನು ಒಂದನ್ನ ಒಂದು ಉದ್ದೇಶ ಅಷ್ಟೇನೆ.
ಹಾ.
ಅವ್ರಿಗೂ ಪಾಪ ಅವರು ನಾನೇ ಸೈಬರ್ ಕಂಪ್ಲೇಂಟ್ ನಾನೇ ಕೊಡ್ತೀನಿ, ನನಗೆ ಮೋಸ ಆಗಿ ನಾನೇ ಕೊಡ್ತೀನಿ ಅದನ್ನ.
ಆಯ್ತಣ್ಣ.
ಮುಗೀತಲ್ವಾ?
ಇರೋಣ, ಕುತ್ಕೊಳ್ಳೋಣ, ತೋರಿಸ್ತೀವಿ, ಇರೋಣ.
ಮತ್ತೆ ನೀನ್ ನಾನ್ ನೋಡಪ್ಪ, ಇಲ್ಲಿ ನಿನ್ ಸಮಸ್ಯೆ ಏನಿದೆ ನೀನ್ ಕೊಡ್ಬೇಕಾ?
ಕೂತ್ಕೋ ಗುರು ನೀನು. ಕೂತ್ಕೋ ಗುರು.
ನಂಜೇಗೌಡ ಇದೆಯಾ? ಕೊಡಿ ಅದನ್ನ. ನಾನು ಹೇಳ್ತಾ ಇದ್ದೀನಿ, ಒಪ್ಕೊಂಡಿದ್ದೀನಿ.
ಏನ್ ಅವ್ನು ಕೊಡಿ, ಕೊಡಿ, ಕೊಡಿ ಅನ್ಬಿಟ್ಟು ಏಯ್, ಆಯ್ತು ಗುರು.
ನಮ್ಮ- ನಮ್ಮ ಹುಡುಗರಿಗೆ ಅನ್ಯಾಯ ಮಾಡಕ್ ಬಿಡಲ್ಲ ನಾನು. ನಾನು ಹೇಳ್ತಾ ಇಲ್ವಾ, ನಮ್ಮ ಹುಡುಗರಿಗೆ ಅನ್ಯಾಯ ಮಾಡಕ್ ಬಿಡಲ್ಲ ಅಂತ ಅನ್ಬಿಟ್ಟು.
ನಿನ್ ಕೈಲಿ ವಸ್ತು ಕೊಟ್ಟದ್ಮೇಲೆ ನಿನ್ನ ಹತ್ರ ಇರ್ಬೇಕು.
ಈಗ ಅದನ್ನ ಈಗ ಅದನ್ನ ಅಲ್ಲಿ- ಅಲ್ಲಿ ಏನಿದೆ ಅದನ್ನ ಅದನ್ನ ಬಗೆಹರಿಸಿ ನಾನು ಹೇಳ್ತಾ ಇಲ್ವಾ?
ಬೇರೆ ಹತ್ರ ಹೆಂಗ್ ಕೊಟ್ಟೆ? ಯಾರಿಗ್ ಕೊಟ್ಟೆ? ಯಾರಿಗ್ ಕೊಟ್ಟೆ ಹೇಳೋ ಗುರು ನೀನು?
ಬರ್ಕೋ, ಸ್ಯಾಮ್ ಅಂತ ನಂಬರ್ ಬರ್ಕೋ, ತಗೋ.
ಕಳ್ಸು,
ಅದನ್ನೇ ಬ್ಯಾಂಕರ್ ಮಾಡಕ್ ಬರಲ್ಲ ಅದನ್ನ, ಬ್ಯಾಂಕರ್ ಮಾಡಕ್ ಬರಲ್ಲ, ಬ್ಯಾಂಕರ್ ಮಾಡಕ್ ಬರಲ್ಲ ಅದನ್ನ.
ಫೋನ್ ಮಾಡು, ಫೋನ್ ಮಾಡು.
ಬ್ಯಾಂಕರ್ ಮಾಡಕ್ ಬರಲ್ಲ ಅದನ್ನ.
ಅಣ್ಣ ಅಣ್ಣ ಈಗ ಅಕೌಂಟ್ ಮಾಡ್ಸ ಅಕೌಂಟ್ ಮಾಡ್ಸಾಗೈತಲ್ವಾ?
ಬ್ಯಾಂಕರ್ ಮಾಡಕ್ ಬರಲ್ಲ. ಅವ್ನಿದ್ರೆ ಅವ್ನು ಅವ್ನ ಹೇಳ್ಕೊಂಬಂದ್ ನಾನೇ ಇದ್ ಮಾಡ್ತೀನಿ. ಆ ತರ ಸಮಸ್ಯೆ ಇದೆ.
ಲೌಡ್ ಸ್ಪೀಕರ್ ಕೊಡು ಗುರು.
ನಿಂದು ಹೆಸರು ಬರ್ಕೊಡಿ. ಓಕೆ, ಫಾದರ್.
ಯಾರಪ್ಪ ಶ್ಯಾಮ, ತೋರ್ಸಪ್ಪ ಇಲ್ಲಿ.
ನಿನ್ ನಂಬರ್ ತಗೋ, ಆಯ್ತು, ಅಲ್ಲಿ ನಿನ್ ನಂಬರ್ ತಗೋ.
ಕಟ್ ಮಾಡ್ಬೇಡ.
ನಿನ್ ನಂ- ನಾನೇ ಕಟ್ ಮಾಡೋಣ.
ಮಾತಾಡ ಮಾತಾಡ.
ನಾನೇ ಕಟ್ ಮಾಡೋಣ, ಒಳ್ಳೆ ಸರ್ ಆಯ್ತಲ್ಲ.
ಬಾಯಿ ಜೋರ್ ಮಾಡ್ಬೇಡ ನೀನು, ನಮ್ಗೆ
ನಾನ್ ಜೋರ್ ಮಾಡ್ತಲ್ಲ.
ಅಣ್ಣ, ಬ್ಯಾಂಕ್ ಕೂಗಾಡ್ಬೇಡಿ.
ಕೂಗಾಡ್ಬೇಡ ಇದು.
ಈಗ ನಮ್ಮ ಹುಡುಗ ಇವನಿಗೆ ಗೊತ್ತು, ನಾನು ಎಷ್ಟು ಹೋರಾಟ ಮಾಡ್ಕೊಂಬಂದೆ ಇವನಿಗೆ ಗೊತ್ತು.
ಆರಾಮಾಗಿ
ಈಗ ನನ್ ನನಗೆ ಹೇಳೋದು ನನಗೂ ನೋವಾಗುತ್ತದು.
ಓಕೆ ಓಕೆ ಓಕೆ
ನನಗೆ ನೋವಾಗುತ್ತದು.
ಕಟ್ ಮಾಡ್ತೀಯ ಗುರು, ಇದ್ ಮಾಡು ಗುರು ನೀನು.
ನೀನ್ ತಗೋ, ನಿನ್ ನಂಬರ್ ತಗೋ ಮಾಡು.
ಕಟ್ ಮಾಡ್ತೀಯ ಗುರು?
ಕಟ್ಟೆಲ್ ಮಾಡು, ಹೋಯ್ತಲ್ಲ, ನಾನು ಕಟ್ಟೆಲ್ ಮಾಡು.
ಯಾಕೋ ಹೋಗ್ತಾ ಇಲ್ಲ? ಇಡು ಗುರು ಇಲ್ಲಿ ಫೋನು, ಲೌಡ್ ಸ್ಪೀಕರ್ ಕೊಡು ಗುರು.
ಸಿಮ್ ತರ್ಸು.
ಹಾ, ಸ್ವಿಚ್ ಆಫ್.
ಹಾ, ಮತ್ತೆ
ಈಗ ಆಯ್ತು ಮೇಡಮ್, ತಗೊಳ್ಳಿ.
ಇದನ್ನ ಸುಮ್ಮನೆ ಹೇಳ್ಬೇಡಿ. ತಗೊಳ್ಳಿ ನಂಬರ್ ತಗೊಳ್ಳಿ, ನಾನೇ ಕೊಡ್ತಾ ಇದ್ದಲ್ವ, ತಗೊಳ್ಳಿ ತಗೊಳ್ಳಿ ನಂಬರ್ ನಂಬರ್ ತಗೊಳ್ಳಿ ಇದನ್ನ.
ಅಣ್ಣ, ಅದನ್ನ ನಾನು ಹಾಕಿಲ್ಲ ಕಣ್ಬೋಣ, ಅದನ್ನ ನಾನು ಹಾಕಿಲ್ಲ.
ಸೆಕೆಂಡ್ ಎಷ್ಟು ಎಷ್ಟು ನಿಮಿಷ ಮಾತಾಡೋದು ನೋಡು ಫಸ್ಟ್ ಅಲ್ಲಿ, ಅಲ್ಲೇ ಗೊತ್ತಾಗುತ್ತೆ.
ಕಾಲ್ ಲಿಸ್ಟ್.
ಹಾ, ಕಾಲ್ ಇಲ್ಲಿ.
ಇರೋಣ, ಇರೋಣ.
ಒಂದ್ ನಿಮಿಷ.
ಸುಮ್ನೆ ನಿಂತ್ಕೊಳ್ಳೋ, ಲೇ.
ಕೂತ್ಕೊಳ್ಳೋ.
ಮತ್ತ್ ಒಂದ್ ಹೇಳ್ತೀನಿ ಕೇಳು.
ನಾನು ಆಮೇಲೆ ಬೇರೆ ತರ
ನೀನ್ ಕೊಡಿ, ಕಂಪ್ಲೇಂಟ್ ಕೊಡಿ.
ಸುಮ್ನೆ ನಿಂತ್ಕೊಳ್ಳೋ, ಹಿಡ್ಕೊಳ್ಳೋ.
ಅದೇನಿದೆ ಮಾಡ್ಕೊಳ್ಳಿ.
ಸುಮ್ನೆ ನಿಂತ್ಕೊಳ್ಳೋ ನೀನ್, ಸುಮ್ನೆ ಕೂತ್ಕೊಳ್ಳೋ.
ಫೋನ್ ಸ್ವಿಚ್ ಆಫ್ ಆಗಿದೆ, ನಾನೇ ಹೇಳ್ತಾ ಇದ್ದೀನಿ.
ಕೂತ್ಕೋ ಗುರು ಸುಮ್ನೆ.
ಹಿಂಗಾಯ್ತಂತೆ, ಸುಳ್ಳು ಹೇಳ್ಬಾರ್ದು.
ಎಷ್ಟು ನಿಮಿಷ ಮಾತಾಡೋ ನೋಡೋ ಗುರು ಅಲ್ಲಿ.
ಡೈಲಿ ಡೈಲಿ.
ಎಷ್ಟ್- ಎಷ್ಟ್ ದಿನ ಆಯ್ತು ನೋಡಪ್ಪ?
ಎವ್ರಿ ಏನ?
ಅಲ್ಲಲ್ಲ, ಚೆಕ್ ಮಾಡು, ಪ್ಲೀಸ್ ಚೆಕ್ ಮಾಡು.
ಒಂದೇ ದಿನ ಆಗಿಲ್ಲ, ಗ್ಯಾಪ್ ಆಗಿರೋದು.
ನಾನು ಯಾವಾಗ ಸುಳ್ಳು ಹೇಳಲ್ಲ, ಚೆಕ್ ಮಾಡೋದನ್ನ.
ಹದಿನೇಳು ತಾರೀಕಲ್ಲಿ ಫೋನ್ ಮಾಡಿದ್ದಾನೆ.
ಡ್ರಾ ಮಾಡಿದ್ದು ಇಪ್ಪತ್ತನೇ ತಾರೀಕಲ್ಲಿ.
ಹತ್ತೊಂಬತ್ತು.